ಅದೇ ಸರ್, ಒಂದು leyland ಕಳಿಸಿದ್ರಿ,
ಹೌದು ಸರ್.
ಸೇಲ್ಗಿದೆಯಾ ಅದು?
ಹಾಂ ಸರ್.
ಯಾವುದು ಅದು ಲೈಲ್ಯಾಂಡಲ್ಲಿ?
ಲೈಲ್ಯಾಂಡಲ್ಲಿ Dost LS sir.
Dost LSಾ?
Power steering, 2013 ಮಾಡಲ್.
13 ಮಾಡಲು. ಓನರ್ ಎಷ್ಟಾಗಿದ್ದಾರೆ?
5 ಓನರ್ ಆಗಿದೆ.
ನೀವೇನು ಐದನೇ ಓನರು?
ಹಾಂ ಸರ್.
ಓಕೆ, ಎಷ್ಟು ಹೊಡಿಸಿರ ಗಾಡಿ?
ಸರ್, 2,50,000 ಆಗಿದೆ.
Okay okay. FC insurance running ಇದೆಯಾ?
ಇಲ್ಲ, ಫ್ರೆಶ್ ಆಗಿ ಕೊಡ್ತೀನಿ ಸರ್.
ಇವಾಗ DO ಇದ್ದಾವೆ, ಕೊಡೋರಿಗೆ ಫ್ರೆಶ್ ಆಗಿ ಕೊಡ್ತೀರಾ?
ಹೌದು ಸರ್.
ಹ್ಞೂ ಹ್ಞೂ. ಓಕೆ, ಎರಡು DO ಇದಾವಾ?
ಹೌದು ಸರ್.
ಓಕೆ, ಟೈರೆಲ್ಲ ಕಂಡೀಷನ್ ಹೆಂಗಿದಾವೆ?
ಎಲ್ಲ ಒಂದು 80% ಇದೆ ಸರ್, ಮೊನ್ನೆ ರೀಸೆಂಟ್ ಹಾಕ್ಸಿದ್ದೀನಿ ಈಗ.
80%, ನಾಲ್ಕು 80% ಇದಾವಾ?
ಹಾಂ ಸರ್.
ಸ್ಟೆಪ್ನಿ ಇದೆಯಾ?
ಚಟ್ನಿ ಇಲ್ಲ ಸರ್.
ಇಲ್ವಾ?
ಇಲ್ಲ ಸರ್.
ಓಕೆ, ಪ್ಲ್ಯಾಟ್ಫಾರಮ್ ಎಲ್ಲ ನೀಟಾಗಿದೆಯಾ?
ಹ್ಞೂ, ಎಲ್ಲ ಕ್ಲೀನ್, ಎಲ್ಲ ಟಿಂಕ್ರಿಂಗ್ ಕೆಲಸ ಏನು ಎಲ್ಲ A to Z ಮಾಡಿಸ್ಬಿಟ್ಟಿನಿ ಸರ್. ಕೆಲಸ ಗಾಡಿ ಸುಮ್ಮನೆ ತಗೊಳೋದು ಹೊಡೆಯೋದು ಅಷ್ಟು.
ಹಾಂ ಹಾಂ. ಇನ್ನೇನು ಅಂದರೆ ತೊಗೊಂಡವರಿಗೆ ಫ್ರೆಶ್ FC insurance ಸಿಗುತ್ತೆ, ಆರಾಮಾಗಿ ಓಡಿಸ್ಕೊಬೋದು.
ಹಾಂ ಸರ್, ಎಲ್ಲ ಕೂಡ ಸುಮ್ಮನೆ ಡೀಸೆಲ್ ಹಾಕಿ ನೋಡ್ಬೇಕಷ್ಟೇ ಗಾಡಿ ಅವರು.
ಹ್ಞೂ ಹ್ಞೂ.
ಎಂಥ ಮೆಕ್ಯಾನಿಕ್ ಇದ್ರು ಕರ್ಕೊಂಬಂದು ನೋಡ್ಕೊಂಡು ಹೋಗ್ಲಿ ಗಾಡಿ.
ಹ್ಞೂ, ಏನಂದರೆ ಏನು ಪ್ರಾಬ್ಲಮ್ ಇಲ್ಲ.
ಏನೇನೇ ಒಂದು ದೊಡ್ಡ ಪ್ರಾಬ್ಲಮ್ ಏನಾರು.
ಹ್ಞೂ ಹ್ಞೂ ಹ್ಞೂ. ಎಲ್ಲಿ ಸರ್ ಅದು ಗಾಡಿದು?
ಬಳ್ಳಾರಿ ಡಿಸ್ಟ್ರಿಕ್ಟ್ ಸರ್, ಸಿರುಗುಪ್ಪ ತಾಲೂಕು.
ಯಾವ ಊರು?
ಹಾಂ, ಕೆ ಬೆಳಗಲ್ ಅಂತೇಳಿ.
ಎಷ್ಟು ದೂರ ಆಗುತ್ತೆ ಸರ್ ಅಲ್ಲಿ ಸಿರುಗುಪ್ಪಿಂದ?
ಸಿರುಗುಪ್ಪಿಂದ ಒಂದು 20 ಆಗುತ್ತೆ ಸರ್, 20 20.
ಹ್ಞೂ ಹ್ಞೂ. ಅಂದರೆ ಸಿರುಗುಪ್ಪ ಅಡ್ಡಾಡುತ್ತಾ?
ಅದು ಸಿರುಗುಪ್ಪ ತಂದರೆ ಇಲ್ಲ, ಸಿರುಗುಪ್ಪ ತಂದರೆ ಸಿರುಗುಪ್ಪ ಕರೆಸ್ತೀನಿ ಗಾಡಿ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಓಕೆ, ಲೋನ್ ಏನಾದರೂ ಇದೆಯಾ ಸರ್ ಅದು?
ಇಲ್ಲ ಇಲ್ಲ, ಫುಲ್ ಕ್ಯಾಶ್ ಗಾಡಿ.
ಹ್ಞೂ, ಏನು ಹೇಳ್ತೀರಾ ಗಾಡಿಗೆ rate?
Sir, FC insurance, CC condition ಎಲ್ಲ ನನ್ನ ಕಡೆಗೆ ಸರ್.
ಹ್ಞೂ.
ಅವ್ರು ಬಂದು ಸುಮ್ಮನೆ ಗಾಡಿ ತೊಗೊಂಡು ಹೋಗ್ಬೇಕಷ್ಟೇ.
ಹಾಂ.
3,20,000 ಹೇಳಕತ್ತೀನಿ.
3,20,000.
ಹಾಂ ಸರ್.
ಏನು ಅದರಲ್ಲಿ ನೆಗೋಷಿಯಬಲ್ಲ, ಏನು ಅದೇ ಫಿಕ್ಸಾ?
ಮಾಡಮ್ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು 5-10 ಸಾವಿರ ಬಿಟ್ಟು ಕೊಡೋಣ.
ಹ್ಞೂ, ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್.
ಸರಿ ಸರ್, ಆಯಿತು.
ಓಕೆ.